ಕ್ಷೇತ್ರದ MLA ಅವರು ವಿಧಾನಸಭೆಯಲ್ಲಿ ಈ ಕ್ಷೇತ್ರದ ಬಗ್ಗೆ ಹಲವು ಇವು ಪ್ರಶ್ನೋತ್ತರಗಳನ್ನು ನಿಮಗೆ ಕೇಳ್ತಾ ಇರ್ತಾರೆ. ಈ ಬಗ್ಗೆ ನೀವು ನಮ್ಮ ಕ್ಷೇತ್ರ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಹೇಗೆ ಅವರ ಇದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸ್ತೀರಿ ಅಂತ?
ನನಗೆ 224 ಕ್ಷೇತ್ರ ಶಾಸಕರು ನಮಗೆ ಸಮಾನರು. ಅದರಲ್ಲಿ ಬಹುಶಃ ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಮಾತಾಡಲಿಕ್ಕೆ ಅವಕಾಶ ಮತ್ತು ವಿಶೇಷ ನಾನು ಜಿಲ್ಲೆಯರಾದಂಥ ಯಾಕೆ ಎಷ್ಟೇ ಆದರೂ ಕೂಡ ಜಿಲ್ಲೆ ಮೇಲೆ ಜಾಸ್ತಿ ವ್ಯಾಮೋಹ ಇದ್ದೇ ಇರ್ತದೆ. ನಾವಿದೇ ಸಂಸ್ಕೃತಿ ಮತ್ತು ಪರಂಪರೆ ಬೆಳೆದವರು. Sullia ಶಾಸಕರಿಗೆ ಹೆಚ್ಚಿನ ಒಂದು ಅವಕಾಶ ಯಾವಾಗಲೂ ನಾವು ಕೊಡ್ತಾ ಇರ್ತೇನೆ, ಇನ್ನು ಮುಂದೆ ಕೂಡ ಕೊಡ್ತೇವೆ.
ಈಗ ನೀವು ವಿಧಾನಸಭಾ ಸಭಾಪತಿ ಆದ ನಂತರ ವಿಧಾನಸೌಧವನ್ನೊಂದು ಜನಸ್ನೇಹಿಯಾಗಿ ಮಾಡ್ತಾ ಇದ್ದೀರಿ. ಪುಸ್ತಕ ಮೇಳ ಮಾಡಿದ್ರಿ, ಇತ್ತೀಚೆಗೆ ಜಗಮಗಿ ಸಹ ಉಂಟು ವಿಧಾನಸೌಧ. ಈ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಅದೇ ನಮಗೆ ವಿಧಾನಸೌಧ ಒಂದು ಪ್ರಜಾಪ್ರಭುತ್ವ ದೇಗುಲ, ಇದರಲ್ಲಿ ಸರ್ವರಿಗೂ ಕೂಡ ಅವಕಾಶ ಬರಬೇಕು. ಸಮಾಜ ಕಟ್ಟಕಡೆ ಜನರು ಕೂಡ ನನ್ನ ವಿಧಾನಸೌಧದ ಭಾವನೆ ಬರಬೇಕು. ಮತ್ತು ಇದನ್ನು ಯಾವುದೆಲ್ಲ ರೀತಿಯಿಂದ ಅದನ್ನು ಸೌಂದರ್ಯೀಕರಣಗೊಳಿಸಲು, ಅದನ್ನು ಅಭಿವೃದ್ಧಿಪಡಿಸಲು ಮತ್ತು ಜನಸೇವೆ ಮಾಡಲಿಕ್ಕೆ ಪ್ರಯತ್ನ ಇದೆಯಾ, ಎಲ್ಲ ರೀತಿಯ ಪ್ರಯತ್ನ ಹಂತ ಹಂತವಾಗಿ ನಾವು ಏನೆಲ್ಲ ನಾವು ಯೋಜನೆ ಆಗ್ತೇವೆ, ಸರ್ಕಾರಕ್ಕೆ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದೇವೆ. ಅದರಲ್ಲಿ ನಾವು ದ್ವಾರವನ್ನು ಬದಲಾವಣೆ ಮಾಡಿದ್ದೇವೆ, ಅದಕ್ಕೆ ಅನುದಾನ ಕೊಟ್ಟಿದ್ದು, ಲೈಟಿಂಗ್ ಈಗ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಯೋಜನೆ ಹಮ್ಮಿಕೊಂಡಿದ್ದೇವೆ.
ಸರ್, ಇನ್ನೊಂದು ಇಲ್ಲಿ ಕಚೇರಿಗಳಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಗೋಲ್ ಇದೆ, ಅದ್ರ ಬಗ್ಗೆ.
ಇಲ್ಲ, ಗಮನಕ್ಕೆ ಬಂದರೆ ನಾನು ಸಂಬಂಧಪಟ್ಟ ಮಂತ್ರಿಗೆ ನಾನು ಮಾತಾಡ್ತೇನೆ. Thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.